ಕಾಯಕಯೋಗಿ ಕೊಡುಗೈ ದಾನಿ ಡಿ.ವೈ. ಉಪ್ಪಾರ ವಿಧಿವಶ. ಉಪ್ಪಾರ ಪತ್ರಿಕೆ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಪ್ರಥಮ ದರ್ಜೆ ಗುತ್ತಿಗೆದಾರ ದರಪ್ಪ ಯಂಕಪ್ಪ ಉಪ್ಪಾರ್ ಅವರು ಜನವರಿ 21/1/2026ರಂದು ಬೆಂಗಳೂರಿನಲ್ಲಿ ತಮ್ಮ 81ನೇ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಡಿ.ವೈ. ಉಪ್ಪಾರ್ ಎಂದೇ ಪ್ರಖ್ಯಾತರಾದ ಇವರು ಪರಿಶ್ರಮದ ಜೊತೆಗೆ ಪ್ರಾಮಾಣಿಕತೆಯ ಮೂಲಮಂತ್ರವಾಗಿದ್ದರು. ಸಮಾಜಮುಖಿಯಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ ಅದಮ್ಯ ಚೇತನದ ಪ್ರತೀಕವಾಗಿದ್ದರು. ಉಪ್ಪಾರ ಸಮಾಜದ ಕೀರ್ತಿ ಪತಾಕೆಯನ್ನು ರಾಜ್ಯ ಮಟ್ಟದಲ್ಲಿ ಎತ್ತಿ ಹಿಡಿದ ಕೀರ್ತಿ ಡಿ.ವೈ. ಉಪ್ಪಾರ್ ಅವರಿಗೆ ಸಲ್ಲುತ್ತದೆ. ಸಾವಿರಾರು ಜನರಿಗೆ ಉದ್ಯೋಗಗಳನ್ನು ನೀಡಿ ಸಾಕಷ್ಟು ಕುಟುಂಬಗಳಿಗೆ ಅನ್ನದಾತರಾಗಿದ್ದರು. ಡಿ.ವೈ. ಉಪ್ಪಾರ್ ಒಬ್ಬ ವ್ಯಕ್ತಿಯಾಗದೆ ಒಂದು ಯುಗದ ಸಂಕೇತವಾಗಿದ್ದಾರೆ ಎನ್ನಬಹುದು. ಪರಿಶ್ರಮದ ಜೊತೆಗೆ ಪ್ರಾಮಾಣಿಕತೆ ಮಾನವೀಯತೆಯ ಮೂಲಮಂತ್ರವಾಗಿದ್ದರು. ಉಪ್ಪಾರ ಸಮಾಜವಷ್ಟೇ ಅಲ್ಲದೆ ಇಡೀ ರಾಜ್ಯ ಅವರ ಸಾಧನೆ ಮತ್ತು ಕೊಡುಗೆಯನ್ನು ಕೃತಜ್ಞತೆಯಿಂದ ಸ್ಮರಿಸಿದೆ. ಇಂತಹ ಮಹಾನ್ ಚೇತನವನ್ನು ಕಳೆದುಕೊಂಡಂತಹ ಸಮಸ್ತ ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಬೆಂಗಳೂರಿನಲ್ಲಿ ನಿಧನರಾದ ಡಿ.ವೈ. ಉಪ್ಪಾರ್ ಅವರ ಅಂತ್ಯಕ್ರಿಯೆಯು ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಯಂಕಂಚಿ ಗ್ರಾಮದಲ್ಲಿ ಸರ್ವ ವಿಧಿವಿಧಾನದ ಪ್ರಕಾರ ನೆರವೇರಿಸಲಾಯಿತು. ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ದೇವರು ಅವರಿಗೆ ನೀಡಲಿ ಎಂದು ಮತ್ತು ಮುಂದಿನ ಪೀಳಿಗೆ ಇಂತಹ ಮಹನೀಯರ ಜೀವನ ಸಂದೇಶಗಳನ್ನು ಅಳವಡಿಸಿಕೊಂಡು ಸಾಗಲಿ ಎಂದು ಉಪ್ಪಾರ ಪತ್ರಿಕೆ ನ್ಯೂಸ್ ಚಾನೆಲ್ ಆಶಿಸುತ್ತದೆ. Uppara Patrike news channel, Dharwad.